R S ಗೆ ಒಂದೇ ಉತ್ತರ, K P S. Undemocratic way of behaviour. ನಮ್ಮ ದೇಶದಲ್ಲಿ ಕಾನ್ ಕಾನೂನಿದೆ, ಕಾನ್ಸ್ಟಿಟ್ಯೂಷನ್ ಇದೆ. ನಾವೆಲ್ಲರೂ ಕೂಡ ಒಂದೊಂದು ಆರ್ಗನೈಸೇಷನ್ ಮಾಡಿದಾಗ ಯಾವ ರೀತಿ ನಾವು ಬದುಕಬೇಕು, ಯಾವ ರೀತಿ ಹೋರಾಟ ಮಾಡಬೇಕು. ಇವರ ಆ ಕಂಪ್ನಿ ಆಕ್ಟ್ ಅಲ್ಲೋ ಯಾವ್ದ್ರಲ್ಲೋ ರಿಜಿಸ್ಟರ್ ಆಗಿಲ್ಲ. ಇವ್ರಿಗೆ ಏನ್ರಿ ಹಕ್ಕಿದೆ ಇವರಿಗೆ ಲಾಠಿ ತಗೊಂಡು ಹೋಗೋದಕ್ಕೆ? ಒಂದೇ ಬದಲಾವಣೆ ಆಗಿರೋದು, ಅವ್ರ ಚಡ್ಡಿಯಿಂದ ಪ್ಯಾಂಟ್ ಬಂತು. ಚಿಂತನೆ ಮಾತ್ರ ಅದೇ. ಮಹಾತ್ಮ ಗಾಂಧಿನ ವಿರೋಧ ಮಾಡ್ತಾರೆ. ಆ ಚಕ್ರವರ್ತಿ ಸೂಳೆ ಮೇಲೆ ಹೇಳ್ತಾನೆ, ಏನಂತ ಹೇಳ್ತಾನೆ ಅವನು? ಗಾಂಧಿಗೆ ಒಂದು ನೋಶೆ ಏನೋ ಎಂಥದ್ದು ಈ ಫೀವರ್ ಇತ್ತಂತೆ, ಮುಸ್ಲಿಂ ಫೀವರ್. ನಾಚಿಕೆ ಆಗ್ಬೇಕ್ರಿ ಅವ್ರಿಗೆ. ಕೋವಿಡ್ ಟೈಮಲ್ಲಿ ಹಿಂದೂಸ್ನ ಮಣ್ಣು ಮಾಡೋದಕ್ಕೆ ಹಿಂದೂಸ್ ಹೋಗ್ಲಿಲ್ಲ, ಮುಸ್ಲಿಮ್ಸ್ ಹೋಗಿದ್ದಾರೆ. ತಿಳ್ಕೊಳ್ಳಿ ಫಸ್ಟ್. ಅವ್ರ ರಕ್ತ ಬೇರೆ ಕಲರ್ ಏನಿಲ್ಲ. ಈ ಆರ್ ಎಸ್ ಎಸ್ ಅನ್ನ ಬಿಹೇವಿಯರ್ನ ತಿದ್ದದು ನನ್ನ ಶಿಕ್ಷಣ ಇಲಾಖೆ, ಕರ್ನಾಟಕ ಪಬ್ಲಿಕ್ ಶಾಲೆ ಕೆ ಪಿ ಎಸ್. ತಿಳ್ಕೊಳ್ಳಿ ಇಷ್ಟೇ. R S S versus K P S, and K P S will win because ಆ ಆರ್ ಎಸ್ ಎಸ್ ಮಕ್ಕಳು ಫ್ರೀ ಎಜುಕೇಶನ್ಗೆ ನನ್ನ ಕೆ ಪಿ ಎಸ್ಗೆ ಬರಬೇಕು, ಸಿದ್ದರಾಮಯ್ಯ ಕೆ ಪಿ ಎಸ್ಗೆ ಬರಬೇಕು. ಮೊಟ್ಟೆ ತಿನ್ಬೇಕು, ಬಾಳೆಹಣ್ಣು ತಿನ್ಬೇಕು, ಓದ್ಬೇಕು, ಬೆಳಗ್ಗೆ ಹಾಲು ಕುಡಿಬೇಕು, ಅಷ್ಟೇ. ಇನ್ನೇನು ಹೇಳಕ್ಕಾಗಲ್ಲ.